Hi guys, welcome back to my channel Sangeetha Sridhar Vlogs. So ಇವತ್ತು ನಾನು ಬೆಂಡೆಕಾಯಿ ಕುರ್ಕುರೆ ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ಇದು ನಮ್ಮ ಪಾಪಕ್ಕೆ ತುಂಬಾ ಇಷ್ಟ. ಯಾಕೆಂದರೆ ಮಕ್ಕಳಿಗೆ ಹೊರಗಡೆಯಿಂದ ಕುರ್ಕುರೆ ಮತ್ತು ಎಣ್ಣೆ ಜಿಡ್ಡು ಐಟಮ್ಸ್ ಎಲ್ಲ ತಿನ್ಸೋದ್ರ ಬದಲು ಮನೇಲಿ ಈಸಿಯಾಗಿ ನಾವು ತರಕಾರಿಲೇ ಮಾಡ್ಬೋದು. ಅವ್ರಿಗದು ಆ ಥರ ತರಕಾರಿ ಬೆಂಡೆಕಾಯಿ ಅಂತಲೇ ಗೊತ್ತಾಗಲ್ಲ ಅವ್ರಿಗೆ. ಸೊ ಇದಕ್ಕೇನು ಅಂತಂದರೆ ಬೆಂಡೆಕಾಯಿನ ಉದ್ದುದ್ದಕ್ಕೆ ಚಾಪ್ ಮಾಡಿಕೊಂಡು ಅದಕ್ಕೆ ಉಪ್ಪು, ಅಚ್ಕಾರದ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಬೇಕಾದರೆ ಒಂಚೂರು ಚಾಟ್ ಮಸಾಲ ಹಾಕ್ಕೋಬೋದು. ಸೊ ಅದ್ರ ಜೊತೆಗೆ ಒಂದು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು, ಅಥವಾ ಅದು ಎಷ್ಟು ಮಿಕ್ಸ್ ಮಾಡಿದ್ರೆ ಕಲಸುವಾಗ ಗೊತ್ತಾಗುತ್ತಲ್ಲ, ಸೊ ಆ ಪುಡಿ ಅಂಟ್ಕೊಳ್ಳೋ ಅಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡ್ರೆ ಸಾಕು. ಎಕ್ಸ್ಟ್ರಾ ಕಡಲೆ ಹಿಟ್ಟು ಇದ್ದರೆ ಉದುರ್ಕೊಂಡ್ರೆ ಪರವಾಗಿಲ್ಲ, ಬಟ್ ಜಾಸ್ತಿ ಹಾಕೋಕೆ ಹೋಗ್ಬಾರ್ದು. ಬರೀ ಅದು ಜಸ್ಟು ಎಷ್ಟು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಷ್ಟು ಸಾಕಾಗುತ್ತೆ. ಸೊ ಅದನ್ನು ಡೈರೆಕ್ಟಾಗಿ ಪ್ಯಾನ್ ಒಳಗಡೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋದು ಇಷ್ಟೇ ಇದು. ಬೇಕಾದರೆ ನಾವು ರೋಸ್ಟೆಡ್ ಒಂದು ಏನು ಕರ್ಬೇವಿನ ಸೊಪ್ಪು ಹಾಕ್ಬೋದು, ಅದು ಬಿಟ್ಟರೆ ಇನ್ನೇನು ಹಾಕೋಂಗಿಲ್ಲ. ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಎಷ್ಟು ಅಂತಂದರೆ ಇದು ಫಸ್ಟ್ ಆಫ್ ಆಲ್ ಇದು ಲೋಳೆ ಇರುತ್ತೆ, ಲೋಳೆ ಬಿಟ್ಟು ಅದು ಸ್ವಲ್ಪ ಏನು ನೀರೆಲ್ಲ ಫುಲ್ ಇಂಗಬೇಕು. ಲಾಸ್ಟಲ್ಲಿ ಅದು ಫುಲ್ಲು ಗರಂ ಗರಂ ಅನ್ನೋ ಥರ ಆಗಬೇಕು. ಸೊ ಅಲ್ಲಿ ತನಕನೂ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗಂತ ಉರಿ ಜಾಸ್ತಿ ಇಟ್ಕೊಬಿಡ್ಬಾರ್ದು, ಯಾಕೆ ಅಂತಂದರೆ ಉರಿ ಜಾಸ್ತಿ ಇಟ್ಕೊಂಡ್ರೆ ನಮಗೆ ಗೊತ್ತು ಸೀದೋಗುತ್ತೆ. ಅದು ಅಲ್ಲದೆ ಇದು ಮೊದಲೇ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಹಿಟ್ಟೆಲ್ಲ ಪುಡಿಯೆಲ್ಲ ಸೀದೋಗಿರೋ ಥರ ಆಗಿಬಿಡುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರನೇ ನಾವೇನು ಮಾಡಬೇಕು, ಒಂದು ಮೀಡಿಯಮ್ ಒಂದು ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೇ ಪೇಷನ್ಸಿಂದ ಅದನ್ನು ಫ್ರೈ ಮಾಡಬೇಕು. ಸೊ ಈ ಲೆವೆಲ್ಗಾದರೂ ಪರವಾಗಿಲ್ಲ, ಇಲ್ಲ ಇನ್ನೂ ಬೇಕಾದರೆ ಮಾಡ್ಕೋಬೋದು. ಸೊ ಇದು ಬೆಂಡೆಕಾಯಿ ಕುರ್ಕುರೆ ಮಕ್ಕಳಿಗೆ ಹೇಳಿ ಮಾಡಿಸಿದ್ದು. ಬಾಕ್ಸ್ಗೂ ಅಷ್ಟೇ, ಟಿಫನ್ ಬಾಕ್ಸ್ಗೂ ಕೂಡ ಹಾಕ್ಬೋದು. ಏಕೆಂದರೆ ಸ್ನ್ಯಾಕ್ಸ್ ಬದಲಿ ಸ್ನ್ಯಾಕ್ಸ್ಗೆ ಏನಾದರೂ ಹಾಕಲೇಬೇಕಲ್ಲ, ಅದಕ್ಕೆ ಆದರೂ ಹಾಕ್ಬೋದು. ಸೊ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಇದನ್ನು ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Bye, take care and subscribe ಮಾಡಿ ಗೈಸ್ ನನ್ನ ಚಾನಲ್ಗೆ.